ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಏನು ಕಾಯಿ ರೇಟ್ ಆಗಿರೋದು? ಕಾಯಿ ರೇಟು ಅಂತಲೇ ಅಲ್ಲ, ಎಲ್ಲ ರೇಟ್ಗಳು ಜಾಸ್ತಿನೇ ಆಗಿದೆ. ಅದರಲ್ಲೂ ನಾವು ಪ್ರತಿನಿತ್ಯ ಬಳಸುವಂಥ ಈ ತೆಂಗಿನಕಾಯಿ ರೇಟ್ ಏನಾಗಿದೆ ರೀ? ನಮಗಂತೂ ತೆಂಗಿನಕಾಯಿ ಇಲ್ಲದೆ ಏನು ಅಡುಗೆ ಮಾಡೋಕ್ಕೇ ಬರಲ್ಲ. ತೆಂಗಿನಕಾಯಿ ಇದ್ರೇ ಚಟ್ನಿ ಆಗೋದು, ತೆಂಗಿನಕಾಯಿ ಇದ್ರೇ ಸಾಂಬಾರು ಆಗೋದು, ತೆಂಗಿನಕಾಯಿ ಇದ್ರೇ ಗೊಜ್ಜಾಗೋದು, ತೆಂಗಿನಕಾಯಿ ಇದ್ರೇ ಪ್ರತಿಯೊಂದು ನಡೆಯುವಂಥದ್ದು. ತೆಂಗಿನಕಾಯಿ ಇಲ್ಲದೆ ಅಡುಗೆನೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ನಾವು ತೆಂಗಿನಕಾಯಿ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಹಾಗಾಗಿ ತೆಂಗಿನಕಾಯಿ ನಮಗೆ ದಿನಕ್ಕೆ, ಎಷ್ಟೋ ಜನರ ಮನೆಯಲ್ಲಿ ದಿನಕ್ಕೆ ಒಂದು ತೆಂಗಿನಕಾಯಿ ಬೇಕಾಗುತ್ತೆ. ಇಲ್ಲ ಕೆಲವ್ರ ಮನೆಯಲ್ಲಿ 2 ದಿನಕ್ಕೆ, ಬೇಡ 3 ದಿನಕ್ಕೆ ಅಂದ್ರೂ 50 ರೂಪಾಯಿ ಒಂದು ತೆಂಗಿನಕಾಯಿ ಕೊಟ್ಟು ತರೋಕ್ಕಾಗುತ್ತಾ? ಹಾಗಾಗಿ ಇವತ್ತು ನಾನು ಪೂರಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೆ. ಪೂರಿ ಪಲ್ಯ ಮಾಡಬೇಕು ಅಂತ ಅಂದರೆ ಚಟ್ನಿ ಪಲ್ಯ ಮಾಡಬೇಕು. ಚಟ್ನಿಗೆ ತೆಂಗಿನಕಾಯಿ ಬೇಕು. ನನಗೆ ಯಾಕೋ ನೋಡೋಣ ಇವತ್ತು ಚಟ್ನಿ ಮಾಡ್ದೇನೆ ಹಾಗೇ ಮಾಡೋಣ ಅಂತಂದ್ಬಿಟ್ಟು ಆಮೇಲೆ ಅಂದ್ಕೊಂಡೆ, ತೆಂಗಿನಕಾಯಿ ಹಾಕ್ತೇನೆ ಆಲೂ ಬಾಜಿ ಮಾಡಿದ್ರೆ ಹೇಗೆ ಅಂತ ಅಂದ್ಕೊಂಡೆ. ಹೌದು, ಆಲೂ ಬಾಜಿಗೆ ತೆಂಗಿನಕಾಯಿ ಹಾಕೋ ಹಾಗಿಲ್ಲ, ತುಂಬ ಟೇಸ್ಟಾಗುತ್ತೆ ಅದು. ಆಲೂ ಬಾಜಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತು ನಾನು ತೆಂಗಿನಕಾಯಿ ಹಾಕ್ತೇನೆ ಆಲೂ ಬಾಜಿ ಮಾಡಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಆಲೂ ಬಾಜಿ ಮಾಡೋಕ್ಕೆ ನೋಡಿ, ನಾನು 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಈ ಬಾಜಿಗೆ ಹಸಿಮೆಣ್ಸಿನ್ಕಾಯಿ ಪುಡಿಯು ಹಾಕೋದ್ರಿಂದ ಮೆಣಸಿನ್ಕಾಯಿ 2 ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನು 2 ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನು ಬೇಯಿಸ್ಕೊಂಡು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಈಗ ನಾನು ಒಗ್ಗರಣೆಗಿಟ್ಟು ಮೆಣಸಿನ್ಕಾಯಿ ಬಾಡಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿಬಿಟ್ಟು ಮತ್ತು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಟೊಮೊಟೊನು ಫ್ರೈ ಮಾಡ್ಕೋಬೋದು. ನಾರ್ತ್ ಇಂಡಿಯನ್ಸ್ ಇದ್ದರು ನಮ್ಮ ಮನೆ ಪಕ್ಕದಲ್ಲೊಬ್ಬರು. ಅವ್ರು ಸಾಮಾನ್ಯವಾಗಿ ಯಾವಾಗಲೂ ಆಲೂ ಬಾಜಿ ಆಲೂ ಬಾಜಿ ಅಂತ ಮಾಡ್ತಾಯಿದ್ರು. ಅವ್ರು ಅದಕ್ಕೆ ತೆಂಗಿನಕಾಯಿ ಹಾಕ್ತಾ ಇರಲಿಲ್ಲ. ನಾವು ಹೆಂಗಸರು ಯಾವುದು ಜಾಸ್ತಿ ರೇಟ್ ಇದ್ದರೆ ಅದನ್ನು ಕಡಿಮೆ ಮಾಡ್ಕೋತೀವಿ. ಇವಾಗ ಬೀನ್ಸ್ ಆಗಲಿ ಕ್ಯಾರೆಟ್ ಆಗಲಿ ಯಾವುದೇ ತರಕಾರಿ ಜಾಸ್ತಿ ಆದಾಗ ನಾವೇನು ಮಾಡ್ತೀವಿ, ಅದನ್ನು ಕಡಿಮೆ ಮಾಡ್ತೀವಿ. ಯಾವ್ದು ಕಡಿಮೆ ರೇಟ್ ಇರುತ್ತೋ ಅದರಲ್ಲಿ ಬಳಸ್ತೀವಿ. ಹಾಗೆಯೇ ಇವಾಗ ತೆಂಗಿನಕಾಯಿ ರೇಟ್ ಜಾಸ್ತಿ ಇದೆ, ಟೊಮೊಟೊ ಕಡಿಮೆ ಇದೆ, ಟೊಮೊಟೊ ಜಾಸ್ತಿ ಬಳಸೋಣ ಬಿಡಿ, ತೆಂಗಿನಕಾಯಿ ಬಳಕೆ ಸ್ವಲ್ಪ ದಿನ ಕಡಿಮೆ ಮಾಡೋಣ ಅಲ್ವಾ. ಇವಾಗ ಟೊಮೊಟೊ ಮತ್ತು ಸೀಸನ್ ವೈಸು ಯಾವ್ಯಾವ ತರಕಾರಿಗಳು ಕಡಿಮೆ ಸಿಗುತ್ತೆ ನಮಗೆ ಅದನ್ನು ಬಳಸ್ಕೊಳ್ಳೋದು. ಈಗ ಟೊಮೊಟೊ ಹಾಕಿ ಸ್ವಲ್ಪ ಹುರ್ಕೊಂಡಿದ್ದಾಯಿತು. ಇನ್ನು ನಾವು ಮಸಾಲೆಗಳು ಹಾಕಬೇಕು ಇದಕ್ಕೆ. ಇದಕ್ಕೆ ಈಗ 1 ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಮತ್ತು 1 ಸ್ಪೂನಷ್ಟು ಚಿಲ್ಲಿ ಪೌಡರು. ಚಿಲ್ಲಿ ಪೌಡರ್ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಹಸಿಮೆಣಸಿನ್ಕಾಯಿ ನಾವು ಒಗ್ಗರಣೆಗೆ ಹಾಕಿದ್ದರಿಂದ.
ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಅರಿಶಿನದ ಪುಡಿ, ಮೂರನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಈ ಒಗ್ಗರಣೆಯಲ್ಲಿ ಈ ಮಸಾಲೆಗಳನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಿ ಅಷ್ಟು ಟೇಸ್ಟಾಗುತ್ತೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಈಗ ಗರಂ ಮಸಾಲೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡೀಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನಾವು ಯಾವತ್ತೂ ಅಷ್ಟೇ, ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ನಾವು ನೀರು ಹಾಕಬೇಕು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 2 ನಿಮಿಷ ಹೀಗೆ ಕೈ ಆಡಿಸ್ತಾ ಇದ್ದರೆ ನೋಡಿ ಎಣ್ಣೆ ಹೇಗೆ ಬಿಟ್ಕೊಳ್ಳುತ್ತೆ. ಹೀಗೆ ಎಲ್ಲ ಫುಲ್ ಮ್ಯಾಶ್ ಆಗಬೇಕು. ಇದಾದಮೇಲೆ ನಾವು ಆಲೂಗೆಡ್ಡೆನ ಬೇಯಿಸಿ ನಾವು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಆಲೂಗೆಡ್ಡೆನ ಈಗ ಬೆರೆಸ್ತಾ ಇದ್ದೀನಿ. ಈಗ ಒಂದು ಬಟ್ಲಲ್ಲಿ ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಅದಕ್ಕೆ ಬೆರೆಸ್ಕೊಳ್ತೀನಿ. ನೋಡಿ, ಸ್ವಲ್ಪ ಗಂಟಿಲ್ದ ಹಾಗೆ ನೀರು ಹಾಕ್ಕೊಂಡು ಇದನ್ನು ಬೆರೆಸ್ಕೋಬೇಕು. ಫ್ರೆಂಡ್ಸ್, ನಿಮ್ಗೊಂದು ಟಿಪ್ಸ್ ಹೇಳ್ತೀನಿ. ಅಕಸ್ಮಾತ್ ಒಂದೊಂದು ಸಲ ಸಾಂಬಾರು ತುಂಬ ತೆಳ್ಳಗಾಗ್ಬಿಟ್ಟಿರುತ್ತೆ ಅಥವಾ ಗೊಜ್ಜೆ ಆಗಲಿ ನಾವೇನೇ ಮಾಡಿರೋದಾಗಲಿ ಸ್ವಲ್ಪ ತೆಳ್ಳಗಾಗಿದೆ ಅಂತ ಅನ್ನೋದಾದರೆ ಅದಕ್ಕೆ ನಾವು ಈಗ ಸ್ವಲ್ಪ ಕಾರ್ನ್ಫ್ಲೋರ್ನ ಕಲಿಸ್ಕೊಂಡು ನೀವು ಬೆರೆಸ್ಕೊಂಡ್ರೆ ಬೇಗ ಗಟ್ಟಿ ಆಗುತ್ತೆ. ಸಾಂಬಾರಾಗಲಿ ಅಥವಾ ಗೊಜ್ಜಾಗಲಿ ಏನೇ ಆದ್ರೂ ಗ್ರೇವಿ ಆಗಲಿ ಸ್ವಲ್ಪ ಮಂದ ಆಗುತ್ತೆ, ಮಂದಕ್ಕೆ ಬರುತ್ತೆ. ಮತ್ತು ಅಷ್ಟೇ ಅಲ್ಲ, ಇದು ಸ್ವಲ್ಪ ಟೇಸ್ಟು ಕೊಡುತ್ತೆ ಕಾರ್ನ್ಫ್ಲೋರು. ನೋಡಿ, ಈಗ ಬಾಜಿಗೆ ಸ್ವಲ್ಪ ಕಾರ್ನ್ಫ್ಲೋರ್ ಕಲಸಿ ಹಾಕಿದ್ದೀನಿ. ಹಾಗೆಯೇ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ನೀರನ್ನು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು. ನೀರು ಹಾಕಿಬಿಟ್ಟು ಸ್ವಲ್ಪ ಕಲಿಸ್ಕೊತಾ ಇದ್ದರೆ ಅದು ಒಂದೆರಡು ಕುದಿ ಬರಬೇಕು. ಚೆನ್ನಾಗಿ ಸ್ವಲ್ಪ ಅದು ಕುದಿದ ಮೇಲೆ ನಾವು ಇದನ್ನು ಕೆಳಗಿಳಿಸ್ಕೊಳ್ಬೋದು. ಇದು ಸ್ವಲ್ಪ ಕುದೀತಾ ಇರಲಿ, ನಾವು ಪೂರಿ ರೆಡಿ ಮಾಡ್ಕೊಂಡು ಬಿಡೋಣ ಅಷ್ಟೊತ್ತವರೆಗೆ. ಪೂರಿ ಹಿಟ್ಟನ್ನು ನಾನು ಮೊದಲೇ ಕಲಸಿಟ್ಟಿದ್ದೆ, ಅದು ಈಗ ನೋಡಿ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಾಗಿದೆ. ಈಗ ಅದನ್ನು ನಾವು ಪೂರಿ ಲಟ್ಟಿಸ್ಕೊಂಡು ಪೂರಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಪೂರಿ ರೆಡಿ ಆಯಿತು. ಈಗ ಆಲೂ ಬಾಜಿನೂ ರೆಡಿಯಾಗಿದೆ. ನೋಡಿ, ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಘಮ ಬರ್ತಾಯಿದೆ.
ನೋಡಿ, ಅದರ ಟೆಕ್ಸ್ಚರು ನೋಡಿ, ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ನಾವು ಪೂರಿಗೆ ಹಾಕ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿದೆ ನೋಡಿ. ಹಾಗಾಗಿ ಇವತ್ತು ನಾನು ತೆಂಗಿನಕಾಯಿ ಹಾಕ್ತೇನೆ ಆಲೂ ಬಾಜಿ ಮಾಡಿದ್ದೀನಿ. ಇಷ್ಟಕ್ಕೆ ನಾನು ಏನು ಪದಾರ್ಥಗಳನ್ನು ಹಾಕಿಲ್ಲ, ಲೈಟಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ನೀವು ಇದನ್ನು ಮನೇಲಿ ಮಾಡ್ಕೊಂಡು ನೋಡಿ ಒಂದು ಸಲ, ಮತ್ತು ಹೇಗೆ ಬಂತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇರುವಂಥವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.